ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಯಾಸೀರ್ ಖಾನ್ ಪಠಾಣ್ ಅವರು ರೈತ ಧ್ವನಿಯೊಂದಿಗೆ ಮಾತನಾಡಿ, ಹಿರೇಮಲ್ಲೂರು ಗ್ರಾಮ ಸೇರಿ ಕ್ಷೇತ್ರದ ನಲವತ್ತಾರು ಅಂಗನವಾಡಿ ಕೇಂದ್ರಗಳು ಬಾಡಿಗೆಯಲ್ಲಿ ನಡೆಯುತ್ತಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಕೆಲ ತಿಂಗಳ ಹಿಂದೆ ಯತ್ನಹಳ್ಳಿಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಮಾತನಾಡಿ ವೈಯಕ್ತಿಕ ಸಹಾಯ ಮಾಡಿದ್ದೇನೆ ಎಂದರು.
ನಮ್ಮ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ನಲವತ್ತಾರು ಅಂಗನವಾಡಿ ಕಟ್ಟಡಗಳು ಬಾಡಿಗೆಯಲ್ಲೇ ಇದಾವೆ. ಅದನ್ನೀಗ ನಾ ಪ್ರಸ್ತಾವನೆ ಕೊಟ್ಟಿದ್ದೇನೆ. ಈ ಹಿಂದೆ ಬಹಳಷ್ಟು ದೊಡ್ಡ ಅಧಿಕಾರದಲ್ಲಿ ಇದ್ರು ಮಾಡಬಹುದಾಗಿತ್ತು, ಮಾಡಿಲ್ಲ. ಬಟ್ ಯಾವ್ಯಾವ ನಾವು ಲಿಸ್ಟ್ ತೊಗೊಳಕತ್ತೀವಿ, ಲಿಸ್ಟ್ ತಗೋದು ಹಂತ ಹಂತವಾಗಿ ಅದನ್ನು ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಇನ್ನೊಂದು ಹದಿನಾಲ್ಕು ಮತ್ತು ಹದಿನೈದನೇ ವಾರ್ಡ್ನಲ್ಲಿ ಶಿಗ್ಗಾಂವಿಯಲ್ಲಿ ಏನಾಗಿತ್ತು ಅಂತಂದರೆ, ಇಪ್ಪತ್ತು ವರ್ಷದಿಂದ ಅಲ್ಲಿ ಯಾವುದೇ ರೀತಿಯ ರಸ್ತೆ ನಿರ್ಮಾಣ ಆಗಿದ್ದಿಲ್ಲ. ಅವ್ರ ಮೇಲೆ ಅವ್ರು ಹಾಕಿದ್ರು, ಇವ್ರ ಮೇಲೆ ಇವ್ರು ಹಾಕಿದ್ರು ಅನ್ನೋ ಒಂದು ಆರೋಪ ಇತ್ತು. ಈಗಾಗಲೇ ಅದಕ್ಕೆ ಕಡಿವಾಣ ಹಾಕಿದ್ದಾರೆ ಸರ್. ಮುಂದೆ ಏನು ಕ್ರಮ ತಗೋತಿದ್ದಾರೆ?
ಇಲ್ಲ, ಈಗಾಗಲೇ ನಾನು ಆ ರೋಡನ್ನು ನಾವು ನಮ್ಮ ಕ್ರಿಯಾಯೋಜನೆ ಸೇರಿಸೀವಿ, ಆಮೇಲೆ ಫಿಫ್ಟೀನ್ ಫೈನಾನ್ಸ್ನಲ್ಲಿ ಸೇರಿಸೀವಿ, ಸೇರಿಸಿ ಮಾಡಿಸುವಂಥ ಕೆಲಸ ಮಾಡಕತ್ತೀವಿ. ನಾವೇನು ಮಾಡಕತ್ತೀವಿ ರೀ, ವಾರದಾಗ ನಾಲ್ಕು ದಿನ ಹಳ್ಳ್ಯಾಗ ತಿರ್ಗಾಕತ್ತೀವಿ, ಜನರದು ಆಲೋ ಮನವಿ ತೊಗೊಳಕತ್ತೀವಿ. ಮನವಿ ಪ್ರಕಾರ ತೊಗೊಂಡು ಕ್ರಿಯಾಯೋಜನೆ ಮಾಡಿ ಟೆಂಡರ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹಾಂ ಸರ್, ಇನ್ನೊಂದು ಹೋದ ಸಾರಿ ನೀವು ಆಯ್ಕೆಯಾಗಿ ಬಂದಾಗ ನಾವು ಅಂದರೆ ಇದು ಸಿಲಿಂಡರ್ ಸ್ಫೋಟ ಆಗಿತ್ತು ಸರ್ ಯತ್ನಳ್ಳಿ ಗ್ರಾಮದಲ್ಲಿ. ಸೊ ಅವರು ಕೂಡ ನಾವು ಹೋಗಿ ಭೇಟಿ ಆದಾಗ ಅವರು ಕೂಡ ಒಂದು ಪರಾಮರ್ಶೆ ಮಾಡಿದ್ರು, ನಿಮ್ಮ ಮೇಲೆ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ
ಅಲ್ಲ, ಏನಾಗೈತಿ, ಅದು ಸಿಲಿಂಡರ್ ಸ್ಫೋಟ ಆಗೈತ್ರಿ, ನಾವು ಎಫ್ ಐ ಆರ್ ಮಾಡೀವಿ, ಇದನ್ನು ಮಾಡೀವಿ. ಅದ್ರಾಗ ಯಾ ಅದ್ರಾಗ ಯಾವ ರೂಪದಾಗ ಅವ್ರಿಗೆ ಪರಿಹಾರ ಕೊಡ್ಬೇಕು ಅನ್ನೋದಕ್ಕೆ ಸರ್ಕಾರದಲ್ಲಿ ಸ್ಪಷ್ಟವಾದ ಮಾರ್ಗಸೂಚಿ ಇಲ್ಲ.
ಓಕೆ.
ನಾವು ವೈಯಕ್ತಿಕವಾಗಿ ಏನು ಹೆಲ್ಪ್ ಮಾಡಿ ಮಾಡೇವ್ರಿಗೆ, ಮುಂದವ್ರಿಗೆ ಏನು ಹೆಲ್ಪ್ ಮಾಡೋದು ಮಾಡ್ತೀವಿ. ಈಗ ಏನಾಯ್ತೈತಿ, ಸಿಲಿಂಡರ್ ಇವೆಲ್ಲ ಅದಾವಲ್ಲ, ಈ ಕೇಂದ್ರ ಸರ್ಕಾರದಾಗ ಬರ್ತಾವೆ ಇವು. ಇದನ್ನ ಲೋಕಸಭಾ ಸದಸ್ಯರು ಅದ್ರ ಬಗ್ಗೆ ಸ್ಪಷ್ಟವಾದ ಒಂದು ಇದನ್ನ ಮಾಹಿತಿ ತರಬೇಕು. ಅದ್ರ ಬಗ್ಗೆ ಏನು ಈಗ ನೋಡಿ, ರೈತ ಆತ್ಮಹತ್ಯೆ ಆದ್ರೆ ನಾವು ಐದು ಲಕ್ಷ ಕೊಡ್ತೀವಿ, ಬೆಳೆ ಹಾನಿ ಆದ್ರೆ ರಾಜ್ಯ ಸರ್ಕಾರ ಪರಿಹಾರ ಕೊಡ್ತೈತಿ, ಆಮೇಲೆ ಇವು ಹಾವು ಕಡಿದ್ರೆ ಎರಡು ಲಕ್ಷ ರೂಪಾಯಿ ಕೊಡ್ತೀವಿ. ಇಂಥ ಘಟನೆಗಳಿಗೆ ಸ್ಪಷ್ಟವಾದ ಮಾರ್ಗಸೂಚಿ ರಾಜ್ಯ ಸರ್ಕಾರದ ಐತಿ. ಈ cylinder completely cylinder, petrol, diesel ಇದನ್ನ ಮ್ಯಾನೇಜ್ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಈ ಕೇಂದ್ರ ಸರ್ಕಾರದವ್ರು ಅದಕ್ಕೊಂದು ಏನಾದ್ರು ಗೈಡ್ಲೈನ್ಸ್ ಕೊಟ್ರೆ ಅದು ಮಾಡಕ್ಕೆ ಸಾಧ್ಯ ಐತಿ. ನಾ ಮೊನ್ನೆ ಮಾನ್ಯ ಜೋಶಿ ಸಾಹೇಬ್ರು ಬಂದಾಗ ಮನವಿ ಮಾಡಿದೆ, ಏನಂತ ಹೇಳಿ ಇದರದ್ದು ಮನವಿ ಮಾಡಿದೆ, ಅದನ್ನ ಇದು ಇನ್ಶೂರೆನ್ಸ್ ಬಗ್ಗೆ ಮನವಿ ಮಾಡಿದೆ. ಆಮೇಲೆ ಈ ಬಂಕಾಪುರಿಂದ ಕಾರವಾರಕ್ಕೆ ರೋಡ್ ಮಾಡ್ರಿ, ಹುಬ್ಳಿ ಮೇಲೆ ಕಾರವಾರಕ್ಕೆ ಹೋಗೋದು ದೂರ ಆಗ್ತೈತಿ, ಇದು ಏರಿಯಾ ಡೆವಲಪ್ ಆಗ್ತೈತಿ, ಗೋವಾಕ್ಕೆ ಹೋಗ್ಬೇಕಂದ್ರೆ ಅರವತ್ತು ಕಿಲೋಮೀಟರ್ ಉಳಿತೈತಿ, ಅದನ್ನ ಹೇಳಿದೆ. ಬೆಣ್ಣೆ ಹಳ್ಳದ ಬಗ್ಗೆ ಹೇಳಿದೆ. ಆಮೇಲೆ ನಮ್ದು ನಿಮ್ಮ ಏನಂತಾರ ಅದನ್ನ ನಿಮ್ಮ ವರದಾ ಬೇಡ್ತಿ ನದಿ ಬಗ್ಗೆ ಹೇಳಿದೆ. ಎಲ್ಲ ವಿಚಾರನೂ ಮಾತಾಡಿದ್ದೀನಿ. ಅವ್ರಿಗೂ ನಮ್ಮ ಕೈಲಿ ಏನು ಸಹಾಯ ಮಾಡ್ಬೇಕು ಮಾಡ್ತೀವಿ.
ಸರ್, ಲಾಸ್ಟ್ ಕ್ವಶನ್, ಪಂಚಮಿ ಬರತ್ತೆ ಸರ್, ಏನು ಹೇಳೋದು?
ಈ ವರ್ಷ ನಾಗರ ಪಂಚಮಿಯ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ದೇವರ ಆಶೀರ್ವಾದದಿಂದ ಒಳ್ಳೆ ಒಳ್ಳೆ ಬೆಳೆ ಆಗ್ತಾ ಐತಿ. ಆ ದೇವರ ಆಶೀರ್ವಾದದಿಂದ ಈ ನಾಗರ ಪಂಚಮಿ ಎಲ್ಲರ ಬಾಳಲ್ಲಿ ಹಸನಾಗಲಿ, ಒಳ್ಳೆ ಬೆಳೆಗಳು ಬರಲಿ, ರೈತರು ಖುಷಿಯಿಂದಿರಲಿ, ಎಲ್ಲರೂ ಖುಷಿಯಿಂದಿರಲಿ. ಮತ್ತು ಈ ನಾಗರ ಪಂಚಮಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ಶಿಗ್ಗಾಂವ್ ಸವಣೂರು ಬಂಕಾಪುರ್ಗೆ ಕುಡಿಯುವ ನೀರಿಗಾಗಿ ನಾಲ್ಕುನೂರು ರೂಪಾಯಿ ಕೊಡುವ ಭರವಸೆ ಇದೆ. ಅದು ಘೋಷಣೆ ಆಗುವಂಥ ಸಾಧ್ಯತೆ ಇದೆ. ಈ ನಾಗರ ಪಂಚಮಿ, ಈ ದಸರಾ, ಈ ದೀಪಾವಳಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಬಂಪರ್ ಆಗ್ತೈತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ.